ಮಂಡ್ಯದಲ್ಲಿ ಕೇಳ್ಬಿಟ್ರು, ಅದನ್ನ ಮಾತಾಡ್ಬಿಟ್ಟು ಬಂದೆ ಹೊರತು ಈ ಕ್ಷಣದವರೆಗೂ ಅದ್ರ ಬಗ್ಗೆ ನಾನು ಬಾಯಿ ಬಿಟ್ಟಿಲ್ಲ. ಈಗ ನಮ್ಮ ಏನ್ ಇದನ್ನ ಹೇಳಕ್ಕೂ ಅದನ್ನ ಮಾತಾಡೋದು ಬೇಡ. ಅದನ್ನ ನಿಜವಾಗ್ಲೂ ಗೌರವ ಆಗಿದ್ರೆ ಮಾತಾಡೋದು ಬೇಡ. ಸುಮ್ ಗಂಭೀರ ಸುಮ್ಮನೆ ಇದೇನು ಅರ್ಥವಿಲ್ಲದ್ದು ಅಯ್ಯೋ ಕತೆ. ಈಗ ಒಂದೇ ಈಗ ಒಂದರಿಂದ ಒಂದು ಒಂದರಿಂದ ಒಂದು ಶುರು ಆಗ್ಬಿಡ್ತದೆ. ಈಗ ಈ ಏನ್ ಮಾಡೋದು? ಈಗ ಅವನ್ನ ಹುತಾತ್ಮನ್ ಮಾಡಕ್ ಹೊರಟಿದ್ದಾರೆ, ನಾವೇನ್ ಮಾಡೋದು? ಬಹಳ ಕಷ್ಟ. ಈಗ ಅದನ್ನ ಬಹಳ ನಮ್ಮವರೇ ಅದನ್ನ ಬಹಳ ತೀರಾ ಇವನು ಹುತಾತ್ಮನ ರೀತಿ ಹೊರಟಿದ್ದಾರೆ. ಏನೋ ನಾವು ಈಗ ಅದ್ರ ಬಗ್ಗೆ ತಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡ್ತೀನಿ. ನಾನು ದೀರ್ಘವಾಗಿ ಮಾತಾಡಕ್ಕೆ ನಮ್ಗೆ ಕೇಳಲೇಬೇಡಿ, ಸುಮ್ಮನೆ ಬಿಡಿ.
ಆ ವಿಚಾರ ನಿಮ್ಮ ಕ್ಷೇತ್ರಕ್ಕೆ ಏನಾದ್ರು ಪರಿಣಾಮ ಬೀಳ್ತಾ ದಕ್ಷಿಣ ಕ್ಷೇತ್ರಕ್ಕೆ ಅಂತ ಕೇಳ್ತಾ ಇದ್ದಾರೆ.
ಸರಿನಾ?
ಕ್ಷೇತ್ರಕ್ಕೆ ಏನಾದ್ರು ಪರಿಣಾಮ ಬೀಳ್ತಾ ಆ ವಿಚಾರದಿಂದ ಅಂತ.
ಇಲ್ಲ, ಒಂದು ಅದರಿಂದ ಪರಿಣಾಮ ಬೀರುತ್ತೆ ಅಂತ ಏನಿಲ್ಲ. ಒಂದು ಏನಾಗಿದೆ ಈಗ, ಅದು ಒಂದಕ್ಕೊಂದು ಒಂದಕ್ಕೊಂದು ಈ ಗೊಂದಲದಲ್ಲಿದೆ. ಯಾವುದ್ರ ಬಗ್ಗೆ ಮಾತಾಡಿ ಯಾವ ಬೀರೋದು. ಈಗ ನಿನ್ನೆ ಒಂದು ಪದ ಹೇಳಕ್ ಹೋದ್ರೆ ಇನ್ನೊಂದು ಪದಕ್ಕೆ ಹೋಗ್ತೀವಿ ನಾವು, ಎತ್ತಗೋ ಎಲ್ಲಿಂದ ಇನ್ನೆಲ್ಲಿಗೋ ಹೋಗ್ತೀವಿ. ಇದು ಒಟ್ಟಾರೆ ಈ ನಾವು ಈಗ ಮಾಡಬೇಕಾಗಿರ್ತಕ್ಕಂಥ ಕೆಲಸ, ಯಾವ ಮಹಿಳೆಯರಿಗೆ ಅನ್ಯಾಯವಾಗಿದೆ, ಯಾರಿಗೆ ಇದಾಗಿದೆ ಮಾತಾಡ್ಲಾರರು, ಯಾರು ನೋವಿನಲ್ಲಿದ್ದಾರೆ ಅವರನ್ನ ನಾವು ಗುರುತಿಸಿ ಅವರಿಗೆ ಸಂಪೂರ್ಣವಾಗಿ ಧೈರ್ಯ ಹೇಳಿ ಸರ್ಕಾರದಿಂದ ಅವರಿಗೆ ನೆರವನ್ನು ಕೊಡಿಸ್ತಕ್ಕಂಥದ್ದು ನಮ್ಮ ಕರ್ತವ್ಯ. ನಾನಂತೂ ಆ ಯಾವ ಅಕ್ಕ ತಂಗಿಯರು ಮಹಿಳೆಯರು ಇದ್ದಾಗ ನಾನು ಅದರ ಬಗ್ಗೆ ನಿಮ್ಗೆ ಹೇಳ್ತೀನಿ, ಇವತ್ತು ಕೊಡ್ತೀನಿ. ತೀವ್ರವಾಗಿ ಇಡೀ ರಾಜ್ಯಾದ್ಯಂತ ಈ ರೀತಿ ಶೋಷಣೆಗೊಳಗಾದಂತ ಮಹಿಳೆಯರ ಪರವಾಗಿ ಭಾರಿ ಹೋರಾಟವನ್ನು ನಾನು ಮಾಡ್ತೀನಿ ಎನ್ನುವ ಭರವಸೆ ತಮ್ಗೆ ಹೇಳ್ತಾ ಇದ್ದೀನಿ. ಮೊದಲಿಂದ ಮಾಡಿದೀವಿ. ತಮಗೆ ಇನ್ನೊಂದು ಬಹಳ ನಿಮಗೆ ಗೊತ್ತಿರಬಹುದು, ಬಹಳ ಹಿಂದೆ ನಿಮ್ಗೆ ಹೇಳ್ತೀನಿ. ಇದು ಹಾಸನ ಬಹಳ HN ನಂಜೇಗೌಡರು ಬಂದಿದ್ರು, ಇಲ್ಲಿ ಗೆದ್ದಿದ್ರು, ನುಗ್ಗೇಳಿ ಶಿವಪ್ಪ ಗೆದ್ದಿದ್ರು. ಬಹಳ ಒಳ್ಳೊಳ್ಳೆ ಭಾರಿ ಅದ್ಭುತವಾದಂತ ಜನ ಎಲ್ಲ ಬಂದಿರತಕ್ಕಂತ ಹಾಸನ, ಹಾಸನಕ್ಕಿರ್ತಕ್ಕಂಥ ಹೆಸರು, ಗಾಂಭೀರ್ಯ, ಗೌರವ ಏನು ದೊಡ್ಡ ಇತಿಹಾಸವೇ. ಶ್ರವಣ ಬೆಳಗೊಳ ಅವೆಲ್ಲ ನೋಡಿದಾಗ ಏನು ದೊಡ್ಡ ಇತಿಹಾಸವೇ. ಹಳೆಬೀಡು, ಬೇಲೂರು ಎಲ್ಲ ಅದ್ಭುತವಾದ್ದು. ನಾನು ನಿಮ್ಗೆ ಹೇಳ್ತೀನಿ, ಸುಮಾರು 62ರಲ್ಲಿ ನಿಜಲಿಂಗಪ್ಪನವರು ಚೀಫ್ ಮಿನಿಸ್ಟ್ರು. MV Ramarao ಅಂತ ತಾವು ಕೇಳಿದಿರಲ್ವೋ? MV Ramarao ಅವರು ನಿಜಲಿಂಗಪ್ಪನವರ ಬಲಗೈ. ಅವರು ರಾಜ್ಯದ ಗೃಹ ಮಂತ್ರಿ ಆಗಿದ್ರು. ಅಸೆಂಬ್ಲಿ ಒಳಗಡೆ ಈ ಸೀಟ್ನಲ್ಲಿ ಮೊದಲನೇ ಸೀಟು ನಿಜಲಿಂಗಪ್ಪನವರು, 2 ರಾಮರಾಯ್ ಹೋಮ್ ಮಿನಿಸ್ಟ್ರು. ಹೀಗೆ ಅಲ್ಲಿ ಆ ಸಂದರ್ಭದಲ್ಲಿ ಮಧುಗಿರಿ ಅಲ್ಲಿ ಪೊಲೀಸ್ ಸ್ಟೇಷನ್ನಲ್ಲಿ ಒಬ್ಬ ಮಹಿಳೆಯ ಮೇಲೆ ಅತ್ಯಾಚಾರ ಆಗೋಯ್ತು ಪೊಲೀಸ್ ಸ್ಟೇಷನ್ನಲ್ಲಿ. ನಿಮ್ಗೆ ಹೇಳೋದಾದ್ರೆ ಶಾಸನ ಸಭೆ ಅವತ್ತಿದ್ದವರು ಎಲ್ಲರೂ ಪ್ರಾಮಾಣಿಕರು, ಸತ್ಯವಂತರು, ಮೇಧಾವಿಗಳು, ಅದ್ಭುತವಾದಂತ ಜನ. ಎಸ್ ಶಿವಪ್ಪನವರು ಅಲ್ಲಿದ್ದವರು, ನಿಮ್ಮ ಕಾಂತರಾಜಪುರ ಶಿವಪ್ಪನವರು ಆ ಕಾಲದಲ್ಲಿ.